ಗೊಡಚಿನ ಮಲಿಕಿ ಗೋಕಾಕ ಪಾಲಸ ತಿರುಗಿದ್ದು ನೆನಪಿಲ್ಲ. ಅದ್ ಜನ ಇಲ್ಲಿ ಯಾವಾಗ ಹೆಚ್ಚು ಬರ್ತಾ ಐತ್ರಿ? ಜೂನ್ ಜುಲೈದಾಗ ರೀ. ಇಲ್ಲಿ ಜನ ರೀ ಜೂನ್ ಜುಲೈದಾಗ ಹೆಚ್ಚು ಜನ ಬರ್ತೈತಿ ನೋಡ್ರಿ. ಯಾವ್ರಣ್ಣ? ಅರ್ಬಾ ಅವ್ರ ಯಾರನ್ನ ಅವ್ರು ಕರ್ಕೊಂಡ್ ಬಂದಿರಿ? ನಮಸ್ಕಾರ ದೇವರು, ನಾನು ನಿಮ್ಮ ಕಿಲಾಡಿ ಬಸ್ಸು. ನಾನು ಬಂದ್ಬಿಟ್ಟಿದ್ದೇನೆ ರೀ ಗೊಡಚಿನ ಮಲಿಕಿ. ಬರ್ರಿ, ಅಲ್ಲಿ ಐತ್ರಿ, ಹೋಗುಣ ಮುಂದೆ ತೋರಿಸ್ತಾನಂತ. ಬಿಸಿಲಂದ್ರೆ ಫುಲ್ ಬಿಡಿಯಾದೈತ್ರಿ ನೋಡ, ಫುಲ್ ಮಿರಿ ಮಿರಿ ಮಿಂಚಾತನ್ರಿ. ಬರ್ರಿ, ಹಾಗಿದ್ರೆ ಮುಂದೆ ಹೋಗೋಣ. ಜನ ಅಂತ ಈಗ ಇಲ್ರಿ, ಕಡಿಮೆ ಐತಿ. ಮಳೆಗಾಲದಾಗ ಹೆಚ್ಚಿರ್ತೈತಿ ಆಮೇಲೆ ಇಲ್ಲ, ಮಳೆಗಾಲದಾಗ ಹೆಚ್ಚಿರ್ತೈತ್ರಿ. ಅದು ಬಂದ್ಬಿಟ್ಟು ಮುಂದೈತ್ರಿ ನಾ ಹೊಳಿ ರೀ. ಇದು ಬಂದ್ಬಿಟ್ಟು ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕಿನ ಗೊಡಚಿನ ಮಲಿಕಿ ಎಂಬ ಗ್ರಾಮದಾಗ ರೀ ಗೊಡಚಿನ ಮಲಿಕಿ ಬರ್ತೈತಿ. ಗೋಕಾಕ್ದಂದ್ರೆ ಎಲ್ಲಾರ ಬರಾವ್ರ ಇದ್ರಂದ್ರ ಹದಿನೆಂಟು ಕಿಲೋಮೀಟ್ರ್ ಆಕೈತಿ ನೋಡ್ರಿ. ಹದಿನೆಂಟು ಕಿಲೋಮೀಟ್ರ್ ಆಕೈತಿ ಗೋಕಾಕದಂದ್ರೆ ಬರಾವ್ರ ಇದ್ರೆ ಬರ್ಬೋದು. ಗೊಡಚಿನ ಮಲಿಕಿ ಗೋಕಾಕ ಪಾಲಸ ತಿರುಗಿದ್ದು ನೆನಪಿಲ್ಲ ಅನ್ಕೋತ ನಾವು ಹೊಂಟೋದ್ರಿ. ಅದ ಗೊಡಚಿನ ಮಲಿಕಿಗೆ ನಾ ಬಂದನ್ರಿ. ಉತ್ತರ ಕರ್ನಾಟಕದಲ್ಲಿ ಪ್ರಸಿದ್ಧವಾದ ಪ್ಲೇಸ್ ಅಂತಾನೆ ಹೇಳ್ಬೋದು ರೀ. ಇಲ್ಲಿ ಅಂದ್ರ ಪ್ರವಾಸಿಗ ಪ್ರವಾಸಿಗರ ಸಿಕ್ಕಾಪಟ್ಟೆ ಇರ್ತಾರ್ರಿ. ಆದ್ರ ಈಗ ಕಡಿಮೆ ರೀ, ಮಳೆಗಾಲದಾಗ ಹೆಚ್ಚ್ರಿ ಇಲ್ಲಿ. ಮಳೆಗಾಲದಾಗ ಅಂದ್ರೆ ಫುಲ್ ಬರ್ತೈತ್ರಿ ಮಂದಿ ಇಲ್ಲಿ ಗೊಡಚಿನ ಮಲಿಕಿಗೆ ರೀ. ನೋಡ್ರಿ, ಇಲ್ಲಿ ಬಂದು ಅಡಿಗೆ ಸಿದಕ್ ಮಾಡ್ತಾರ. ಅಡಿಗೆ ಪಡಿಗೆ ಮಾಡ್ಕೋತ ರಾಜನಂಗೆ ಇರ್ತಾರ ನೋಡ್ರಿ. ನಾವು ಬಂದೇವ ನೋಡ ಗೊಡಚಿನ ಮಲಿಕಿ ನೋಡಲಿಕ ಅನ್ಕೋತ ನಾವು ಮುಂದ ಬಂದುರಿ. ಇಲ್ಲೈತ್ ನೋಡ್ರಿ ಹೊಳಿ.
ಹೊಡಿ ಶಾವ್ಯಾನ ಮಜ್ಜಿಗೆ. ಎಮ್ಮಿಗಳು ಅಂದ್ರ ಫುಲ್ ಎಂಜಾಯ್ ಮಾಡತ್ತವ್ರಿ ಗೊಡ್ಜಿನ ಮೆಲ್ಕ್ಯಾಗ. ನೋಡ್ರಿ, ಹೊಳಿಗಂತ್ರ ನೀರ್ ಫುಲ್ ಐತ್ರಿ ನೋಡ್ರಿ. ಇದ ನೋಡ್ರಿ ಗೊಡ್ಚಿನ ಮಲ್ಕಿ. ಅಲ್ಲಿ ಏನ್ ಮುಂದ್ ಕಾಣತೈತ್ರಲ್ಲ, ಆ ಸರ್ತ ನೀರ್ ಬೀಳ್ತೈತ್ರಿ. ಅಲ್ಲಿಗೆ ಹೋಗುನಂತ್ರ ಅಜ್ಜ ಎಮ್ಮಿ ಫುಲ್ಲ ತಗೊಂಬಂದ ಗೊಡ್ಚಿನ ಮಲ್ಕಿ ಅವು ಎಮ್ಮಿ ಮೇಸಾಕ. ಈಗ ನಾವ್ ಹೊಂಟೇನ್ರಿ ಅಲ್ಲಿ ನೀರು ಬೀಳು ಜಾಗಾಕ, ತೋರ್ಸ್ತನಂತೆ ಬರ್ರಿ. ನಮ್ಮ ಹುಡುಗಂದ್ರ ಫುಲ್ ಎಂಜಾಯ್ ಮಾಡ್ಕೊತ ಬರತ್ತಾನ್ರಿ. ನಾನು ಬಿಟ್ಟ ಏನೋ ಕಸಿಸಿದು ಬಿಡಿಯಾತಾನಮಲ್ರಿ. ತಿನ್ಲಿ ಹುಡುಗ, ತಿನ್ ಹುಡುಗ, ತಿನ್ನ ತಿನ್ನ. ಒಳ್ಳೆ ಅದ್ಭುತ. ಇಲ್ಲಿ ಬೀಳಾದೈತ್ ನೋಡ್ರಿ ನೀರು, ನೋಡ್ರಿ. ನೋಡ್ರಿ, ಮುಂದ್ ಹೋಗೋಣ ಬರ್ರಿ, ಏನ ತೋರ್ಸೋದು ಬಾಳ ಐತಿ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನ ನಡೆದಿಲ್ಲ ಅನ್ಕೋತ. ಓಹೋ, ಓ ನೈಸ್. ಹೆಂಗು ಬಾಸು, ಮಾರ್ನಿಂಗ್ ದೋಸು. ನೋಡ್ರಿ, ಇದ ನೋಡ್ರಿ ನಮ್ಮ ಗೊಡಚಿನ ಮಲ್ಕಿ. ಹೆಂಗೈತಿ ಪ್ಲೇಸು? ನೀರಂದ್ರ ಫುಲ್ ಸಿಕ್ಕಾಪಟ್ಟೆ ಐತ್ರಿ. ಬರ್ರಿ, ಇಲ್ಲಿ ನೀರ್ ತೋರಿಸ್ತಾನ. ಯಾವ್ರಣ್ಣ? ಅರ್ಬಾಯ್ ಅವ್ರ. ಯಾರನ್ನಾರು ಕರ್ಕೊಂಡ್ ಬಂದಿರಿ? ಅರ್ಬಾಯ್ ಅವ್ರ. ನೀರಂದ್ರ ಫುಲ್ ಐತ್ರಿ ನೋಡ್ರಿ. ಫುಲ್ ಸಖತ್ತ ಪ್ಲೇಸ್ ಅಂತಾನೆ ಹೇಳ್ಬೋದು. ನಮ್ಮ ಹುಡುಗ ಅಂತ ಮುಂದ್ ಹೋಗ್ಬಿಟ್ಟಾನ್ರಿ. ಮುಂದ್ ಹೋಗೋಣ ಬರ್ರಿ.
ವ್ಯೂ ಭಾರಿ ಐತ್ರಿ, ಜಬರ್ದಸ್ತ್, ಫುಲ್ ವಂಡರ್ಫುಲ್ ಅಂತಾನೆ ಹೇಳ್ಬೋದು. ಹೋ ಬರ್ರಿ, ಪೂರಾ ತಳಗ್ ಬಂದ್ಬಿಟ್ಟೀನ್ರಿ ನೋಡ್ರಿ. ಬರ್ರಿ, ಅಲ್ಲಿಂದ್ರ ನೀರು ಬಂದು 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 ರೀ, ಹಂಗೇ ಬಂದು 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 ಇಲ್ಲಿ ತಳಗ್ ತೆಗ್ಗೈತ್ರಿ. ಇಲ್ಲಿ ಆ ಸರ್ತ್ರಿ, ಆ ಟೆಗ್ನ್ಯಾಗ ಹೋಗಿ ನೀರ್ ಬರ್ತೈತ್ರಿ. ಬರ್ರಿ, ಅಲ್ಲಿ ಮ್ಯಾಗಿಂದ್ರ ಬಂದ್ಬಿಟ್ಟು ಇಲ್ಲಿ ತಳಗ್ ಬಂದ್ ಬರ್ತೈತಿ ನೋಡ್ರಿ ನೀರ್. ನೋಡ್ರಿ, ಇಲ್ಲಿ ತಳಗ್ ಬರ್ತೈತ್ರಿ, ಇಲ್ಲಿ ಬರ್ತೈತಿ. ಇಲ್ಲಿಂದ್ರ ಮ್ಯಾಗಿಂದ್ರ ಬೆಂಕಿ. ನೋಡ್ರಿ, ಹುಡುಗ ಫೋಟೋ ತಗೊಳತಾನ, ಫೋಟೋ ತಗೊಳತಾನ. ತಕ್ಕೋ ತಕ್ಕೋ, ಈಗ ತಕ್ಕೋ ವಯಸ್ಸೈತಿ ನೋಡ್ರಿ. ಗೊಡಚಿನಮಲ್ಕಿ ಬಂದ್ರ ಇಲ್ಲಿ ಹಿಂಗ ನೋಡ್ರಿ, ಸುತ್ತೂರ್ಗಿ ಕಲ್ಲ ಕಲ್ಲು ಬಡಿಯಾಕ ಕೂತನ್ರಿ ನಾನು. ನೋಡ್ರಿ, ಗುಹೆ ಇದ್ದಂಗ ಐತಿ ನೋಡ್ರಿ ಇದು. ಬರ್ರಿ, ಗೊಡಚಿನಮಲ್ಕಿ ಬಂದ್ರಿ ನಾ ಹತ್ರ ಫುಲ್ ಎಂಜಾಯ್ ಮಾಡಿದ್ನಿ. ನೀವು ಎಲ್ಲಾರು ಬರ್ರಿ, ಫುಲ್ ಎಂಜಾಯ್ ಆಕೈತಿ ಮಾತ್ರ ರೀ. ಒಂದು ಬಿಸಿಲೇರಿ ನೀರು ಬಟ್ಲೆ ತಗೋತಾನ ನಮ್ಮ ಹುಡುಗ್ರಿ.
ಅದ್ ಜನ ಇಲ್ಲಿ ಯಾವಾಗ ಹೆಚ್ಚು ಬರ್ತಾ ಐತ್ರಿ?
ಜೂನ್ ಜುಲೈ ರೀ.
ಜೂನ್ ಜುಲೈದಾಗ ರೀ. ಇಲ್ಲಿ ಜನ ರೀ ಜೂನ್ ಜುಲೈದಾಗ ಹೆಚ್ಚು ಜನ ಬರ್ತೈತಿ ನೋಡ್ರಿ.
क्या देखो भी पानी बाटली उसका देखो.
ಜೂನ ಜುಲೈದಾಗ ರೀ. ಆ ತಿಂಗಳದಾಗ ಅಂದ್ರೆ ಫುಲ್ ರೈಸ್ ಇರ್ತೈತ್ರಿಲ್ಲ?
ಹಾ, ತಗೋರಿ. ಹಾ, ರಶ್ ಇರ್ತೈತ್ರಿ.
ಹಾಂ ರೀ. ಈಗ ಜನ ಎಲ್ರಿ ಕಡಿಮೆ ಐತಿ ಮಾತ್ರ.
एक रद्दी पट्टी और हम कान को थैली में रखो का नीचे पेपर पट्टे.
ಆ ಟೈಮ್ದಾಗ ಅಂದ್ರೆ ಫುಲ್ ಇರ್ತೈತ್ರಿ. ನಮ್ಮ ಹುಡುಗ ನೀರು ಬಟ್ಲಿ ತೊಗೊಂಡು ಎಲ್ಲಿ ತೋರಿಸು, ನೀರು ಬಟ್ಲಿ ತೋರ್ಸು. ನೀರು ಬೋರ್ಡ್ ಗೊಡಚಿನಮಲ್ಕಿ. ಬರ್ರಿ, ನಾವು ಅಂದ್ರೆ ಎಲ್ಲ ಸುತ್ತಾದ್ ಬಂದ್ರಿ, ಭಾರಿ ಐತ್ರಿ. ನೀವು ಎಲ್ಲಾರು ಬರ್ಬೋದ್ರಿ. ಈ ವಿಡಿಯೋ ಇಷ್ಟ ಆಗಿರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ನೋಟಿಫಿಕೇಶನ್ ಆನ್ ಮಾಡ್ಕೋರಿ. Tata, bye bye, love you.